ಅದು ಏನೋ ಗೊತ್ತೈತೆ ಜೊತೆ ಸ್ಟೇಷನ್ ಬೋಲೆ ಕಂಬಡ ಬೋಲೆ ದಾಯಿಗೆ ಉಂತ್ಲೆ ಉಂತ್ಲೆ ನಾನು ಉಂತ್ಲೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎಲ್ಲದಕ್ಕೂ ಡಾಕ್ಯುಮೆಂಟ್.
ಹೌದೌದು ಇದೆ. ಹಲೋ
ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ.
ಟೈಮ್ ಉಂತ್ಲೆ ಉಂತ್ಲೆ ತೀರ್ ಕುಲ್ಲೆ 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 ಓಯ್ ತಾಯಿ ಬಾಬು ಕುಲ್ಲೆ ಓಯ್ ಅಡಕ್ಕೆ ಬೇಡ ಬೋಲೆ ಇರು ನಾನು ಅಡಕ್ಕೆ ಬೇಡ ಬೋಲೆ ಇರು ತುಕ ಅಂದ್ ಮೂರು ಕೊರ್ಲೆ ಇಂಚ ಬರ್ತಾರೆ ಇರು ನೋಡು ಸಿಪ್ಪಂದ ಇಂಚ ಬರ್ತಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ
ಬರ್ಲೆ ಬತ್ತೀರ ಬಂದೆ ಯಪ್ಪ ಏರ್ ಕೊಡ್ತಾ ಏರ್ ಕೊಡ್ತಾರಾ ನಾಯಿ ಪೋಡಿಗೆ ಅಪ್ಪ ಈಗ ಹ್ಞೂ ಬಲ್ಲೆ. ಹಾಂ ಇನ್ನೇನು ಫೈನಲ್ ಮಲ್ತು ಬಿಡ್ಲಿ ರಗಳೆ ಜೊತೆ ನನಗೆ. ಪೂರ ಬಲ್ಲೆ ಪೂರ ಬಲ್ಲೆ. ಹಾಂ ಇಪ್ಪಡ ಮತ್ತೆ ಏರ್ ಏರ್ ಬನ್ಲೆ ತುಕ ಏರ್ ಎಂಚ ಬನ್ಲೆ ಬನ್ನಿ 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 ಮತ್ತೆ ಏರ್ನ ಬನ್ಲೆ ತುಕ ಮತ್ತೆ ಏರ್ನ ಗೊತ್ತೈ ಜೊತೆ ಸ್ಟೇಷನ್ ಬೋಲೆ ಕಂಬಡ ಅಲ್ಬೆ ಬೋಲೆ ಬೋಲೆ. ಹಾಂ ಕಂಬಡ ಅಲ್ಪ್ಲೆ. ಹಾಂ ಹೌದು ತೊಂದರೆ ಜಾ ಕಂಬಡ ಅಲ್ಪ ಬೋಲೆ ಅತ್ತ ಏರ್ ಸ್ಟೇಷನ್ ಕಂಬಡ ಅಲ್ಪ್ಲೆ. ಹಾಂ ಕಂಬಡ ಅಲ್ಪ ಬೋಲೆ ಮಲ್ಪ್ಲೆ ಮಂಡೆ ಚಂದ. ಹಾಂ ಮೊಬೈಲ್ ಬತ್ತೊನ್ನೆ ದಾಯ್ಗೆ ಇರದಾಯ್ ಪೋಟಿಗೆ ಇರ ಎನ್ನೆಲ್ಲ ಬೈ ನಾನು ಇರಲ್ಲ ಬೈಚಿ ದಾಯ್ಗೆ ಉಂತ್ಲೆ ಉಂತ್ಲೆ ನಾನು ಉಂತ್ಲೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎಲ್ಲದಕ್ಕೂ ಡಾಕ್ಯುಮೆಂಟ್, ಎಲ್ಲದಕ್ಕೂ ಡಾಕ್ಯುಮೆಂಟ್.
ನನ್ನ ಮೇಲೆ ಆಣೆ ಇಟ್ಟಳು.
ಇಲ್ಲ, ಇಲ್ಲಿ ಬರೀ ಒಂದು ಐದು ಎಂಟು ಜನರಿಗೆ ಸಮಸ್ಯೆ.
ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು, ನಿನ್ನ ಹುಟ್ಟಿಸಿದ ಮುಹೂರ್ತನ.
ಸಾಲ ಕಟ್ಟುದು ಬೇಡ ಅಂತ ಹೇಳಿದಾರಲ್ಲ, ಅದಕ್ಕೆ ನಾನು ಕಟ್ಟಲಿಲ್ಲ.
ಹೌದೌದು ಇದೆ. ಹೌದೌದು ಈಗ ಅವರು ಹಲೋ
ನಾವು ಕಟ್ಟಿ ಅಂತ ಹೇಳಿಲ್ಲ ಅವರು.
ಇದ್ರಾಗು ನಾನೇ ಇವ್ನಿ, ಇದ್ರಾಗು ನಾನೇ ಇವ್ನಿ, ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ.
ಟೈಮ್ ಉಂತ್ಲೆ ಉಂತ್ಲೆ ತೀರ್ ಕುಲ್ಲೆ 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 ಓಯ್ ತಾಯಿ ಬಾಬು ಕುಲ್ಲೆ ಓಯ್ ಇರ್ ಕುಲ್ಲೆ ಪಾತ್ರ ರೆಡಿ ಇದ್ದಾರೆ ಇರು ಇರ್ ಪಾತ್ರಲೇ ಕುಲ್ಲೆ ಇರ್ದಾನೆ ಟೆನ್ಷನ್ ಕುಲ್ಲೆ ಮತ್ತೆ ಇರ್ ಕುಲ್ಲೆ ಇರ್ದಾಯ್ ಬಾಬುನು ಅಯ್ಯಯ್ಯ ಮಾರೆ ಅತ್ತೆ ಅವೇ ಸರಿ ಮಾಪ ಕುಲ್ಲಾಡತಾರೆ. ಅಡಕ್ಕೆ ಬೇಡ ಬೋಲೆ ಇರು ನಾನು ಅಡಕ್ಕೆ ಬೇಡ ಬೋಲೆ ಇರು ತುಕ. ಹ್ಞೂ ಹಾಂ ಬಕ್ಕ ಇರು ಇಲ್ಲ ಬರ್ತಾರೆ ಪಾತ್ರ ಹೊಡುತ್ತೆ ಮೇಡಮ್ ಇರು ದಾಯ ಪಾತ್ರ ಇರು ಇಲ್ಲ ಬರ್ತಾರತ್ತೆ ಪಾತ್ರ ಹೊಡುತ್ತೀರು.
ಅಂದ್ ಮೂರು ಕೊರ್ಲೆ ಎಂಚ ಬರ್ತಾರೆ ಇರು ನೋಡಿ ಸಿಪ್ಪಂದ ಎಂಚ ಬರ್ತಾರೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಎನ್ನಿಲ್ಲಗ ಎನ್ನಿಲ್ಲ ಎಂಚ ಬರ್ತಾರೆ ನೋಡಿ ಸಿಪ್ಪಂದ ಎಂಚ ಬರ್ತಾರೆ ಬನ್ಲಿ ಎಂಚ ಬರ್ತಾರೆ ಇರು ಇರು ಎನ್ನೆಲ್ಲ ನೋಡಿ ಸಿಪ್ಪಂದ ಎಂಚ ಬರ್ತಾರೆ ಬನ್ಲಿ. ಹಾಂ ಓಕೆ ಇರು ಇರು ವಿಡಿಯೋ ಅನ್ಪ್ಲೆ. ಹಾಂ okay hundred percent I will agree okay.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಬ್ಯಾಂಕ್ ಸಿಸಿ ಖಾತೆ ಬ್ಯಾಂಕ್ the passbook ಓಲ ಸಾಲದ ಖಾತೆ ಬ್ಯಾಂಕ್ ಪಾಸ್ಬುಕ್ ತಿಕ್ಕುಜಮ್ಮ. ವೈಯಕ್ತಿಕ ಸಾಲದ ಖಾತೆ ಅಂತ ಬ್ಯಾಂಕ್ ಓಪನ್ ಮಾಡಿ.
ಕುಲ್ಲು ಮಾರಿ.
ಅವು ಲಾಭಾಂಶ ಮಾತೆಟ್ಲ ಸಂಘ ಬರ್ಕಸನ ತಿಕ್ಕುದು ಐದು ರೋಜ್ಗಾರ್ ಮಾತ್ರ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.